Success is best revenge ಅಂದರೆ ಯಶಸ್ಸಿನ ಮೂಲಕ ನಾವು ಸೇಡನ್ನು ತೀರಿಸ್ಕೊಬೇಕು ಅಂತ. ಹೌದು, ನಾನಿವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ ವಿಶ್ವದೆಲ್ಲೆಡೆ ಒಂದು ಹೆಸರನ್ನ ಮಾಡಿರುವಂಥ Tata Group, T C S, Tata Motors ಈ ಎಲ್ಲ ಕಂಪನಿಗಳ ಜೊತೆಗೆ ಅನೇಕ ಕಂಪನಿಗಳನ್ನು ಈ ಒಂದು ನಿರ್ಮಾಣ ಮಾಡಿದಂಥ ratan tata ಅವರ ಒಂದು ಯಶಸ್ಸಿನ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಒಂದು ರೀತಿ ಹೇಳಬೇಕು ಅಂದರೆ ratan tata ಅವರು ಭಾರತದ ಉದ್ಯಮ ಜಗತ್ತಿನಲ್ಲಿ ಲೆಜೆಂಡ್ ಅಂತಲೇ ಹೇಳ್ಬೋದು. ratan tata ಅವರು ಹುಟ್ಟಿದ್ದು ಪಾರ್ಸಿ ಕುಟುಂಬದಿಂದ. ಪಾರ್ಸಿ ಕುಟುಂಬದಲ್ಲಿ ಹುಟ್ಟಿದಂಥ ratan tata ಅವರು ಬ್ರಿಟಿಷ್ ಕಾಲದಿಂದಲೇ ಅವರ ಒಂದು ಕುಟುಂಬ ಬಿಸ್ನೆಸ್ಸಲ್ಲಿ ತೊಡ್ಕೊಂಡಿರುತ್ತೆ. ಇನ್ನು ratan tata ಅವರು ವಿಶ್ವದ ಶ್ರೇಷ್ಠ ಯೂನಿವರ್ಸಿಟಿ ಆಗಿರುವಂಥ ಹಾರ್ವರ್ಡ್ನಲ್ಲಿ ಒಂದು ಅಡ್ವಾನ್ಸ್ಡ್ ಮ್ಯಾನೇಜ್ಮೆಂಟ್ ಶಿಕ್ಷಣವನ್ನು ಪಡ್ಕೋತಾರೆ. ನಂತರ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ratan tata ಫ್ಯಾಮಿಲಿ ಬಿಸ್ನೆಸ್ ಆಗಿರುವಂಥ ಟಾಟಾ ಗ್ರೂಪನ್ನು ಅವರು ಸೇರ್ಕೋತಾರೆ. ಅಲ್ಲಿಂದ ಮೂವತ್ತು ವರ್ಷಗಳ ಕಾಲ ವಿವಿಧ ಹುದ್ದೆಯಲ್ಲಿ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ. ನಂತರ ಇವರನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಟಾಟಾ ಗ್ರೂಪ್ನ ಚೇರ್ಮನ್ ಆಗಿ ಮಾಡಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಈ ಒಂದು ಒಳ್ಳೆಯ ಯಶಸ್ಸನ್ನು ಟಾಟಾ ಗ್ರೂಪ್ಗೆ ಅವರು ತಂದುಕೊಡ್ತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅವರು ಪ್ಯಾಸೆಂಜರ್ ಕಾರ್ ಅಂದರೆ ಮಾಮೂಲಿ ಕಾರನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಪ್ಲಾಂಟನ್ನು ನಾವು ಶುರು ಮಾಡಬೇಕು ಅಂತ ಟಾಟಾ ಮೋಟಾರ್ಸ್ ನಿರ್ಮಾಣವನ್ನು ಅವರು ಮಾಡ್ತಾರೆ. ಮುಂಚೆಯಿಂದನೂ ಕೂಡ ratan tata ಅವರಿಗೆ ಕಾರ್ಗಳ ಮೇಲೆ ಒಂದು ರೀತಿ ಕ್ರೇಜ್ ಇರುತ್ತೆ. ಈ ಕಾರಣ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಒಂದು ಟಾಟಾ ಮೋಟಾರ್ಸನ್ನು ಲಾಂಚ್ ಮಾಡ್ತಾರೆ. ಇನ್ನು ಅದೇ ವರ್ಷ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಟಾಟಾ ಇಂಡಿಕಾವನ್ನು ಮೊದಲ ಕಾರನ್ನು ಅವರು ಲಾಂಚ್ ಮಾಡ್ತಾರೆ. ಆದರೆ ಅದು ನಮ್ಮ ಜನರಿಗೆ ಇಷ್ಟ ಆಗಲ್ಲ ಮತ್ತು ಎಕ್ಸ್ಪರ್ಟ್ಗಳು ಆ ಒಂದು ಕಾರು ತುಂಬ ಡಿಫೆಕ್ಟ್ ಆಗಿದೆ ಅಂತ ಕೂಡ ಒಂದು ರೇಟಿಂಗನ್ನು ಕೊಡ್ತಾರೆ. ಈ ಕಾರಣದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಅಂದರೆ ಎರಡು ವರ್ಷಗಳ ಕಾಲ ಟಾಟಾ ಮೋಟಾರ್ಸ್ಗೆ ತುಂಬ ಲಾಸ್ ಆಗುತ್ತೆ. ಕೊನೆಗೆ ಈ ಒಂದು ಲಾಸನ್ನು ತಾಳಲಾರದೆ ಈ ಟಾಟಾ ಮೋಟಾರ್ಸನ್ನು ಮಾರಬೇಕು ಅಂತ ratan tata ಅವರು ಡಿಸೈಡ್ ಮಾಡ್ತಾರೆ. ಈ ಒಂದು ಕಾರಣಕ್ಕೆ ಅಮೆರಿಕಾದ ಒಂದು ದೊಡ್ಡ ಕಂಪನಿಯಾಗಿರುವಂಥ ಫೋರ್ಡ್ ಕಂಪನಿಯ ಮಾಲೀಕ ಬಿಲ್ ಫೋರ್ಡ್ ಅವರನ್ನು ಅವರು ಮೀಟ್ ಆಗೋದಕ್ಕೆ ಅಮೆರಿಕಾಕ್ಕೆ ಹೋಗ್ತಾರೆ. ಆ ಟೈಮಲ್ಲಿ ಫೋರ್ಡ್ ಕಂಪನಿ ವಿಶ್ವದ ಒಂದು ದೊಡ್ಡ ಪ್ಯಾಸೆಂಜರ್ ಕಾರನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಕಂಪನಿ ಆಗಿತ್ತು. ratan tata ಅವರು ಈ ಒಂದು ಮೀಟಿಂಗಲ್ಲಿ ಮೂರು ಗಂಟೆಗಳ ಕಾಲ ಅವ್ರ ಹತ್ರ ಮೀಟಿಂಗನ್ನು ಮಾಡ್ತಾರೆ. ಈ ಟೈಮಲ್ಲಿ ratan tata ಅವ್ರನ್ನ ಅವರು ಫುಲ್ ಅವಮಾನ ಮಾಡಿ ಹೀಯಾಳಿಸಿ ಅವರನ್ನು ಮಾತಾಡಿಸ್ತಾರೆ. ಒಂದು ರೀತಿ ವ್ಯಂಗ್ಯವಾಗಿ ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಕೊನೆಗೆ ಬಿಲ್ ಫೋರ್ಡ್ ಅವರು ಟಾಟಾ ಅವ್ರಿಗೆ ಏನು ಹೇಳ್ತಾರೆ ಅಂದ್ರೆ, ನಿಮಗೆ ಒಂದು ಕಾರ್ನ ಮಾರ್ಕೆಟ್ನ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಏನಕ್ಕೆ ನೀವು ಕಂಪನಿಯನ್ನ ಶುರು ಮಾಡಿದ್ರಿ ಅಂತ ಹೀಯಾಳಿಸಿ ಅವರನ್ನ ಮಾತಾಡಿಸ್ತಾರೆ. ಕೊನೆಗೆ ನಾವು ಕರುಣೆಯನ್ನ ತೋರಿಸಿ ಒಂದು ಕಂಪನಿಯನ್ನ ಖರೀದಿ ಮಾಡ್ತಾ ಇದೀವಿ ಅಂತ ಬಿಲ್ ಫೋರ್ಡ್ ಅವರು ratan tata ಅವ್ರಿಗೆ ಹೇಳ್ತಾರೆ. ಇದರಿಂದ ಅವ್ರಿಗೆ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ. ಕೊನೆಗೆ ಅದೇ ಕ್ಷಣದಲ್ಲಿ ratan tata ಅವರು ಆ ಒಂದು ಡೀಲನ್ನು ಕ್ಯಾನ್ಸಲ್ ಮಾಡಿ ನಾನು ಮಾರಲ್ಲ ಈ ಒಂದು ಕಂಪ್ನಿಯನ್ನು ಅಂದ್ಬಿಟ್ಟು ಭಾರತಕ್ಕೆ ಹಿಂದಿರುಗ್ತಾರೆ. ನಂತರ ಈ ಒಂದು ಸೇಡನ್ನು ನಾನು ಮಾರ್ಕೆಟಲ್ಲಿ ತೀರಿಸಬೇಕು ಅಂತ ಪಣವನ್ನು ಅವರು ತೊಡ್ತಾರೆ. ನಂತರ ಇಂಡಿಕಾ ವಿ ಟು ಅಂತ ಒಂದು ಹೊಸ ಕಾರನ್ನು ಮುಂದಿನ ವರ್ಷ ಅವರು ಲಾಂಚ್ ಮಾಡ್ತಾರೆ. ಅದು ಮುಂಚೆಗಿಂತ ಒಂದು ರೀತಿ ಒಳ್ಳೆಯ ಒಂದು ಮಾರ್ಕೆಟನ್ನು ಚೆನ್ನಾಗಿ ಹೋಗುತ್ತೆ. ತುಂಬ ಜನ ಒಂದು ಕಾರನ್ನು ಇಷ್ಟಪಡ್ತಾರೆ ಮತ್ತು ಕೊಂಡ್ಕೋತಾರೆ. ಅದರಿಂದ ಟಾಟಾ ಮೋಟಾರ್ಸ್ಗೆ ಒಂದು ರೀತಿ ಲಾಭ ಕೂಡ ಆಗುತ್ತೆ. ಅದಾದ ನಂತರ ಬಂದಂಥ ಎಲ್ಲ ಕಾರುಗಳು ಒಂದು ಟಾಟಾ ಕಂಪನಿದು ಒಳ್ಳೆಯ ಸೇಲ್ಸನ್ನು ಪಡ್ಕೊಳ್ಳುತ್ತೆ. ಎರಡು ಸಾವಿರದ ನಾಲ್ಕರಷ್ಟರಲ್ಲಿ ಟಾಟಾ ಮೋಟಾರ್ಸ್ ಒಂದು ರೀತಿ ದೊಡ್ಡ ಕಂಪನಿಯಾಗಿ ಹೊರಹೊಮ್ಮಿರುತ್ತೆ. ಆದರೆ ಆ ಟೈಮಲ್ಲಿ ಅಮೇರಿಕಾದ ಈ ಒಂದು ಫೋರ್ಡ್ ಕಂಪನಿ ತುಂಬ ಲಾಸನ್ನು ಅನುಭವಿಸ್ತಾ ಇರುತ್ತೆ. ಈ ಒಂದು ಫೋರ್ಡ್ ಕಂಪನಿಯ ಒಡೆತನದಲ್ಲಿದ್ದಂಥ ಲ್ಯಾಂಡ್ ರೋವರ್ಸ್ ಮತ್ತು ಜಾಗ್ವಾರ್ ಕಂಪನಿಗಳು ತುಂಬ ಲಾಸನ್ನು ಅನುಭವಿಸಿ ಏನೂ ಲಾಭನೇ ಇಲ್ಲದೆ ಒಂದು ಮ್ಯಾನುಫ್ಯಾಕ್ಚರ್ನ ಮಾಡ್ತಾ ಇರ್ತಾರೆ. ಕೊನೆಗೆ ಎರಡು ಸಾವಿರದ ಎಂಟರಲ್ಲಿ ಈ ಒಂದು ಫೋರ್ಡ್ ಕಂಪನಿ ಒಡೆತನದಲ್ಲಿದ್ದಂಥ ಲ್ಯಾಂಡ್ ರೋವರ್ಸ್ ಮತ್ತು ಜಾಗ್ವಾರನ್ನು ಈ ಒಂದು ಫೋರ್ಡ್ ಕಂಪನಿ ಸೇಲ್ ಮಾಡೋದಕ್ಕೆ ಒಂದು ಕಂಪನಿಯನ್ನು ಹುಡುಕ್ತಾ ಇರುತ್ತೆ. ಯಾರಾದರೂ ತಗೋತೀರಾ ಅಂತ ಬೇರೆಯವರಿಗೆ ಕೇಳ್ತಾ ಇರುತ್ತೆ. ಕೊನೆಗೆ ಮುಂದೆ ಬಂದಂಥ ratan tata ಅವರು ಈ ಒಂದು ಟಾಟಾ ಮೋಟಾರ್ಸ್ನ ಎರಡೂ ಕಂಪನಿಯನ್ನು ಕೊಂಡ್ಕೊಳ್ಳುತ್ತೆ. ಹೌದು, ಈ ಎರಡೂ ಕಂಪನಿಗಳನ್ನು ಅಂದರೆ ಲ್ಯಾಂಡ್ ರೋವರ್ಸ್ ಮತ್ತು ಜಾಗ್ವಾರನ್ನು ratan tata ಅವರು ಕೊಂಡ್ಕೋತಾರೆ. ಕೊನೆಗೆ ಈ ಒಂದು ಫೋರ್ಡ್ ಕಂಪನಿಯಿಂದ ಎರಡೂ ಕಂಪನಿಯನ್ನು ಕೊಂಡ್ಕೊಂಡಂಥ ratan tata ಅವರಿಗೆ ಬಿಲ್ ಫೋರ್ಡ್ ಅವರು ನೀವು ನಮಗೆ ತುಂಬ ಫೇವರನ್ನು ಮಾಡಿದ್ರಿ ಅಂತ ಹೇಳುವ ಮೂಲಕ ratan tata ಅವರು ಈ ಒಂದು ಸೇಡನ್ನು ತೀರಿಸ್ಕೋತಾರೆ. ಹಿಂದೊಂದಿನ ಇವ್ರಿಗೆ ಅವಮಾನವನ್ನು ಮಾಡಿದ್ದಂಥ ಈ ಒಂದು ಬಿಲ್ ಫೋರ್ಡ್ ಅವರು ಯಾವ ರೀತಿ ಅವಮಾನವನ್ನ ಮಾಡಿದ್ರೋ ಅದೇ ರೀತಿ ಅವರು ಅವಮಾನವನ್ನ ಅನುಭವಿಸ್ತಾರೆ. ಇದು ratan tata ಅವರು ಪಟ್ಟಂತ ಶ್ರಮದಿಂದ ಮಾತ್ರ ಸಾಧ್ಯ ಆಯಿತು ಅಂತಲೇ ಹೇಳ್ಬೋದು. ಈ ಎರಡು ಕಂಪನಿಗಳನ್ನ ಖರೀದಿ ಮಾಡಿದಂಥ ratan tata ಅವರು ಲ್ಯಾಂಡ್ ರೋವರ್ ಮತ್ತು ಜಾಗ್ವಾರನ್ನ ಒಂದು ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ. ಈಗ ಆ ಕಂಪನಿಗಳು ಕೂಡ ಒಂದು ದೊಡ್ಡ ಪ್ರಾಫಿಟ್ ಅನ್ನ ಮಾಡ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ratan tata ಅವರು ನಮ್ಮ ಭಾರತೀಯರು ಎಲ್ಲ ಜನರು ಈ ಒಂದು ಕಾರನ್ನ ಹೊಂದಿರಬೇಕು ಅಂತ ವಿಶ್ವದ ಒಂದು ಕಮ್ಮಿ ಬೆಲೆಯ ಕಾರನ್ನು ಅವರು ಹೊರತರ್ತಾರೆ. ಅದು ನಿಮಗೆಲ್ಲ ಗೊತ್ತೇ ಇದೆ, ನ್ಯಾನೋ ಕಾರ್. ಅಷ್ಟೇ ಅಲ್ಲದೆ ಈ ಒಂದು ಟಾಟಾ ಕಂಪನಿ ತನಗೆ ಬರುವಂಥ ಪ್ರಾಫಿಟ್ನಲ್ಲಿ ಆ ಒಂದು ಲಾಭದಲ್ಲಿ ಅರವತ್ತಾರು ಪರ್ಸೆಂಟನ್ನು ಚಾರಿಟಿಗಳಿಗೆ ಡೊನೇಟನ್ನು ಮಾಡ್ತಾರೆ. ಹೌದು, ಬರೋಬ್ಬರಿ ಅರವತ್ತಾರು ಪರ್ಸೆಂಟಷ್ಟು ಹಣವನ್ನು ಪ್ರತಿ ವರ್ಷ ಚಾರಿಟಿಗಳಿಗೆ ಡೊನೇಟ್ ಮಾಡ್ತಿರುವಂಥದ್ದು. ಭಾರತದಲ್ಲಿ ಬೇರೆ ಯಾವ ಕಂಪನಿಗಳು ಕೂಡ ಈ ರೀತಿಯಾದ ಇಷ್ಟು ದೊಡ್ಡ ಮಟ್ಟದ ಚಾರಿಟಿಯನ್ನು ಡೊನೇಟ್ ಮಾಡಲ್ಲ. ಏನಾದರೂ ಅವರು ಈ ಒಂದು ಚಾರಿಟಿಯನ್ನು ಕೊಡೋದನ್ನು ನಿಲ್ಲಿಸಿದ್ರೆ ವಿಶ್ವದ ಒಂದು ಶ್ರೀಮಂತರಲ್ಲಿ ಮೊದಲ ಸ್ಥಾನವನ್ನು ಪಡ್ಕೊಳ್ಳೋದ್ರಿಂದ ಬೇರೆ ಯಾರು ತಡೆಯಲು ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಇದು ಟಾಟಾ ಕಂಪನಿ ಮತ್ತು ratan tata ಅವರು ಬೆಳೆದು ಬಂದಂಥ ಒಂದು ದಾರಿ. ಇದೇ ರೀತಿ ನಾವು ಶ್ರಮವನ್ನು ಪಟ್ಟರೆ ಮುಂದೊಂದಿನ ನಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಈ ಸಕ್ಸಸ್ನ ಮೂಲಕ ನಾವು ಸೇಡನ್ನು ತೀರಿಸ್ಕೊಬೇಕಾಗತ್ತೆ. ಇದಕ್ಕೇನೆ ಹೇಳೋದು ಸಕ್ಸಸ್ is best revenge ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.